ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಚೀನಾ ಕೈಲಿ ಅಮೆರಿಕ ಜುಟ್ಟು, ಡ್ರ್ಯಾಗನ್ ಬಳಿ ಲಕ್ಷ ಕೋಟಿ ಡಾಲರ್ ದುಡ್ಡು. ಉಫ್ ಅಂದ್ರೆ ದೊಡ್ಡಣ್ಣ ಉಡೀಸ್, ದುಡುಕಿ ಎಡವಿದ್ರ ಅಧ್ಯಕ್ಷ ಟ್ರಂಪ್. ನಮಸ್ಕಾರ ಸ್ನೇಹಿತರೆ, ಟ್ಯಾರಿಫ್ ನಶೆಯಲ್ಲಿರೋ ಟ್ರಂಪ್ ಇಡೀ ವಿಶ್ವದ ವಿರುದ್ಧ ಸುಂಕ ಸಮರವನ್ನ ಸಾರಿದ್ದಾರೆ. ಚೀನಾ ವಿರುದ್ಧವಂತೂ ಅಕ್ಷರಶಃ ವ್ಯಾಪಾರಿ ಯುದ್ಧ ಕೇಳಿದ್ದಾರೆ. ಡ್ರ್ಯಾಗನ್ ಮೇಲೆ ಅಮೆರಿಕ ಬರೋಬ್ಬರಿ 104% ಟ್ಯಾರಿಫ್ ಹಾಕಿದೆ. 104%. ಇದೊಂಥರ ನೇರ ಆರ್ಥಿಕ ದಾಳಿ. ಆದರೆ ಸ್ನೇಹಿತರೆ, ಡ್ರ್ಯಾಗನ್ ಮನಸ್ಸು ಮಾಡಿದ್ರೆ ಯಾವಾಗ ಬೇಕಾದರೂ ದೊಡ್ಡಣ್ಣನನ್ನು ಈಸಿಯಾಗಿ ಕೆಡವೋಕೆ ಅವ್ರ ಹತ್ರನೂ ಒಂದಷ್ಟು ಅಸ್ತ್ರಗಳಿವೆ. ಅಮೆರಿಕ ಆರ್ಥಿಕವಾಗಿ ಉಸಿರಾಡದಂತೆ ಮೆತ್ತಗೆ ಕತ್ತನ ಹೆಸಕಿ ಬಿಡೋ ತಾಕತ್ತು ಡ್ರ್ಯಾಗನ್ಗೂ ಕೂಡ ಇದೆ. ಇದೇ ಕಾರಣಕ್ಕೆ ಚೀನಾ ಟ್ರಂಪ್ ಎಷ್ಟೇ ಹಾರಾಡಿದ್ರು ನಾವೆಲ್ಲ ರೀತಿಲೂ ರೆಡಿ ಇದ್ದೀವಿ, ಬನ್ನಿ ನಾವು ರೆಡಿ ಅಂತ ಕರಿತಾ ಇದೆ. ಏನು ಮಾಡ್ತೀರೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೆ. ಹಾಗಿದ್ರೆ ಚೀನಾ ಮುಟ್ಟಿ ಟ್ರಂಪ್ ದುಡುಕಿದ್ರ ಅಮೆರಿಕ ಕೆಡವೋಕೆ ಚೀನಾ ಬಳಿ ಇರೋ ಆ ಅಸ್ತ್ರಗಳು ಯಾವ್ಯಾವುದು? ಇವಿಯಿಂದ ಸ್ಮಾರ್ಟ್ಫೋನ್ವರೆಗೆ ಚೀನಾ ಅಮೆರಿಕದ ಕತ್ತಿನ ಮೇಲೆ ಹೇಗೆ ನಿಂತುಕೊಂಡಿದೆ? ಇದೆಲ್ಲವನ್ನ ಇವತ್ತಿನ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಚೀನಾ ಸಾಲದ ಸುಳಿಯಲ್ಲಿ ಅಮೆರಿಕ. ಡ್ರ್ಯಾಗನ್ ಬಳಿ 70 ಲಕ್ಷ ಕೋಟಿ ಮೌಲ್ಯದ ಅಮೆರಿಕನ್ ಬಾಂಡ್. ಸ್ನೇಹಿತರೆ, ಅಮೆರಿಕ ವಿರುದ್ಧ ಚೀನಾ ಬಳಿ ಇರೋ ಅತಿದೊಡ್ಡ ಅಸ್ತ್ರ ಅಂದರೆ ಅಮೆರಿಕದ Treasury Bonds. Treasury Bonds ಅಥವಾ ಟಿ ಬಾಂಡ್ಸ್, ಟಿ ಬಿಲ್ಸ್ ಅಂದರೆ ಸಾಲಪತ್ರಗಳು. ಸರ್ಕಾರಗಳು ನಮ್ಮ ನಿಮ್ಮಂತೆ ಸಾಲ ಮಾಡ್ತಾರೆ. ಅದರಲ್ಲೂ ಅಮೆರಿಕ ಅತಿ ದೊಡ್ಡ ಸಾಲಗಾರ. ಅಮೆರಿಕ ವರ್ಷಕ್ಕೆ 6ರಿಂದ 7 ಟ್ರಿಲಿಯನ್ ಡಾಲರ್ ಖರ್ಚು ಮಾಡೋ ದೊಡ್ಡ ದೈತ್ಯ. ತಾನು ಗಳಿಸೋ ಆದಾಯ ಅಮೆರಿಕಕ್ಕೆ ಸಾಕಾಗಲ್ಲ. ಪ್ರತಿ ವರ್ಷ $1 ಟ್ರಿಲಿಯನ್ ವಿತ್ತೀಯ ಕೊರತೆ ಇರುತ್ತೆ. ಹೀಗಾಗಿ ಈ ದುಡ್ಡನ್ನು ಹೊಂದಿಸೋಕೆ ಅಮೆರಿಕ ಭಾರಿ ಪ್ರಮಾಣದಲ್ಲಿ ಸಾಲ ಎತ್ತತ್ತೆ. ಆದರೆ ಸಾಲ ಎಲ್ಲೆತ್ತುತ್ತೆ? ಇಷ್ಟೊಂದು ದುಡ್ಡು ಬ್ಯಾಂಕ್ಗಳ ಹತ್ರ ಅಂತೂ ಇರಲ್ಲ. ಹೀಗಾಗಿ ಸರ್ಕಾರಗಳು ಸಾಲಪತ್ರ, ಟ್ರೆಷರಿ ಬಾಂಡ್ ಅನ್ನು ಸಾಲದ ಮಾಯಾದಾರಿಯನ್ನು ಕಂಡುಕೊಂಡಿವೆ. ಆಗಾಗ ಈ ಟ್ರೆಷರಿ ಬಾಂಡ್ಗಳನ್ನು ಇಶ್ಯೂ ಮಾಡ್ತವೆ. ಜನಸಾಮಾನ್ಯರು, ಬ್ಯಾಂಕ್ಗಳು, ಹಣಕಾಸು ಸಂಸ್ಥೆಗಳು, ವಿದೇಶಿ ಸರ್ಕಾರಗಳು, ಹೀಗೆ ಯಾರು ಬೇಕಾದರೂ ಈ ಸಾಲಪತ್ರಗಳನ್ನು ಖರೀದಿ ಮಾಡ್ಬೋದು. ಆ ದುಡ್ಡು ಸರ್ಕಾರಕ್ಕೆ ಹೋಗುತ್ತೆ, ಜನರ ಕೈಗೆ, ಪರ್ಚೇಸ್ ಮಾಡಿದವ್ರ ಕೈಗೆ ಬಾಂಡ್ ಬರುತ್ತೆ, ಪೇಪರ್. ಅದಕ್ಕೆ ಪ್ರತಿಯಾಗಿ ಇಂತಿಷ್ಟು ವರ್ಷದ ನಂತರ ಸರ್ಕಾರ ಬಡ್ಡಿ ಸಮೇತ ಅವರಿಗೆ ಹಣ ಪೇ ಮಾಡುತ್ತೆ, ಆ ಬಾಂಡ್ ವಾಪಸ್ ಹೋಗುತ್ತೆ. ಈ ಥರ ಅಮೆರಿಕ ಇದುವರೆಗೂ $28 ಟ್ರಿಲಿಯನ್ ಮೌಲ್ಯದ ಟ್ರೆಷರಿ ಬಾಂಡ್ಗಳನ್ನು ಇಶ್ಯೂ ಮಾಡಿ ದುಡ್ಡೆತ್ತಿದೆ, ಜಗತ್ತಿಂದ ಸಾಲ ಮಾಡಿದೆ. ಸೊ ಈ ರೀತಿ ಅಮೆರಿಕ ಮಾಡಿರೋ ಒಟ್ಟು ಸಾಲದಲ್ಲಿ 78% ಸಾಲ ಈ ಥರದ ಟ್ರೆಷರಿ ಬಾಂಡ್ ಸಾಲಗಳೇ ಇವೆ. ಆದರೆ ಇಲ್ಲೇ ದೊಡ್ಡಣ್ಣ ಎಡವಿರೋದು. ಯಾಕಂದರೆ ಈ ಬಾಂಡ್ಗಳಲ್ಲಿ ಅತಿ ದೊಡ್ಡ ಪಾಲನ್ನು ಖರೀದಿ ಮಾಡಿ ಇಟ್ಕೊಂಡಿರೋದು ಯಾರು ಗೊತ್ತಾ? ಅಮೆರಿಕದ ಬಾಂಡ್ಗಳನ್ನು ಖರೀದಿ ಮಾಡಿ ಸಾಲ ಕೊಟ್ಟಿರೋದು ಚೀನಾ. ಚೀನಾ ಅಮೆರಿಕದ $800 ಬಿಲಿಯನ್ ಮೌಲ್ಯದ ಟ್ರೆಷರಿ ಬಾಂಡ್ಸನ್ನು ಖರೀದಿ ಮಾಡಿಟ್ಕೊಂಡಿದೆ. $800 ಬಿಲಿಯನ್ ರೂಪಾಯಿ ಲೆಕ್ಕದಲ್ಲಿ ಹೇಳೋದಾದರೆ 70 ಲಕ್ಷ ಕೋಟಿ, ಹೆಚ್ಚು ಕಮ್ಮಿ ಭಾರತದ ಬಜೆಟ್ನ ದುಪ್ಪಟ್ಟು ಹಣ. ಹೀಗಾಗಿ ಚೀನಾ ಅಮೆರಿಕದ ಅತಿದೊಡ್ಡ ಸಾಲದಾತ. ಡ್ರ್ಯಾಗನ್ ಈ ಬಾಂಡ್ಗಳನ್ನು ಯಾವಾಗ ಬೇಕಿದ್ರೂ ಮಾರಾಟ ಮಾಡ್ಬೋದು. ಒಂದು ವೇಳೆ ಹಾಗೇನಾದರೂ ಆದರೆ ಅಮೆರಿಕ ಭಾರಿ ಪೆಟ್ಟು ತಿನ್ನಬೇಕಾಗತ್ತೆ. ಚೀನಾ ದಿಢೀರಂತ ದೊಡ್ಡ ಮಟ್ಟದಲ್ಲಿ ಬಾಂಡ್ಗಳನ್ನು ಮಾರೋಕೆ ಶುರು ಮಾಡಿದ್ರೆ ಮಾರ್ಕೆಟ್ನಲ್ಲಿ ಸಾಲಪತ್ರಗಳ ಸಪ್ಲೈ ಜಾಸ್ತಿ ಆಗುತ್ತೆ. ಆಗ ಸಹಜವಾಗಿ ಅಮೆರಿಕದ ಬಾಂಡ್ನ ಮೌಲ್ಯ ಕುಸಿಯುತ್ತೆ, ಡಿಮಾಂಡ್ ಕಮ್ಮಿ ಆಗುತ್ತೆ, ಸರ್ಕಾರಕ್ಕೆ ಸಾಲ ಸಿಗೋದು ಕಷ್ಟ ಆಗುತ್ತೆ. ಅಲ್ಲದೆ ಇದರ ನೆಗೆಟಿವ್ ಎಫೆಕ್ಟ್ ಡಾಲರ್ ಮೇಲೂ ಕೂಡ ಬೀಳುತ್ತೆ. ಜಾಗತಿಕ ಹೂಡಿಕೆದಾರರಿಗೆ ಅಮೆರಿಕದ ಆರ್ಥಿಕತೆ ಮೇಲಿರೋ ವಿಶ್ವಾಸ ಬಿದ್ದು ಹೋಗುತ್ತೆ. ಹೂಡಿಕೆದಾರರು ತಮ್ಮ ಹತ್ರ ಇರೋ ಡಾಲರ್ ಕೂಡ ಮಾರೋಕೆ ಶುರು ಮಾಡ್ಬೋದು. ಇದರಿಂದ ಡಾಲರ್ ಮೌಲ್ಯ ಕೂಡ ಕುಸಿಯುತ್ತೆ. ಅಮೆರಿಕ ಆಟ ಆಡ್ತಿರೋದೇ ಡಾಲರ್ ಇಟ್ಕೊಂಡು, ಅಂತ ಡಾಲರ್ಗೆ ಬೆಲೆನೇ ಇಲ್ಲದಂತಾಗತ್ತೆ. ಅಲ್ಲದೆ ಇದರಿಂದ ಅಮೆರಿಕದ ಇಂಟ್ರೆಸ್ಟ್ ಕೂಡ ಏರಿಕೆಯಾಗತ್ತೆ. ಅಮೆರಿಕದ ಜನರಿಗೆ ಬೇಗ ಸಾಲ ಸಿಗಲ್ಲ, ಗೃಹ ಸಾಲ, ಕಾರ್ ಲೋನ್, ಕ್ರೆಡಿಟ್ ಕಾರ್ಡ್ ಎಲ್ಲ ದುಬಾರಿ ಆಗ್ಬೋದು. ಇದರಿಂದ ಎಕಾನಮಿ ಸ್ಲೋ ಡೌನ್ ಆಗ್ಬೋದು, ಇನ್ಫ್ಲೇಷನ್ ಹೆಚ್ಚಾಗ್ಬೋದು, ಅಮೆರಿಕದ ಆರ್ಥಿಕತೆ ಹಳ್ಳ ಹಿಡಿಬೋದು. ಹೀಗೆ ಒಂದೇ ಏಟಿಗೆ ಅಮೆರಿಕದ ಆರ್ಥಿಕ ಶಕ್ತಿಯ ನರವನ್ನೇ ಕಟ್ ಮಾಡೋ ಬ್ಲೇಡ್ ಚೀನಾ ಹತ್ರ ಇದೆ. ಆದರೆ ಇದೆಲ್ಲ ಮಾಡೋದ್ರಿಂದ ಚೀನಾಗೇನೂ ಆಗಲ್ವಾ? ಆಗತ್ತೆ. $800 ಬಿಲಿಯನ್ ಅನ್ನೋದು ಕೇವಲ ಸಾಲ ಅಲ್ಲ, ಚೀನಾದ ಇನ್ವೆಸ್ಟ್ಮೆಂಟ್. ಬಾಂಡ್ ಮೌಲ್ಯ ಕುಸಿದಾಗ ಚೀನಾದ ಈ ಹೂಡಿಕೆ ಮೌಲ್ಯ ಕೂಡ ಬಿದ್ದು ಹೋಗುತ್ತೆ. ಆದರೆ ನನಗೊಂದು ಏಟು ಬಿದ್ದರೂ ಪರವಾಗಿಲ್ಲ, ನನ್ನ ಶತ್ರುಗೆ 10 ಏಟು ಹೊಡಿಲೇಬೇಕು ನಾನು ವಾಪಸ್ ಅಂತ ಹೇಳಿ ಚೀನಾ ಏನಾದರೂ ಡಿಸೈಡ್ ಮಾಡಿಬಿಟ್ರೆ ಆರಾಮಾಗಿ ತಾನು ಬೀಳ್ತಾ ಬೀಳ್ತಾ ಅಮೆರಿಕವನ್ನು ಕೂಡ ಇನ್ನೂ ಜೋರಾಗಿ ಕೆಡವಬಹುದು. ಆದರೆ ದೊಡ್ಡಣ್ಣನನ್ನು ಮುಗಿಸೋಕೆ ಚೀನಾ ಇಂತಹ ಆತ್ಮಾಹುತಿ ದಾಳಿನೇ ಮಾಡಬೇಕು ಅಂತಿಲ್ಲ. ಡ್ರ್ಯಾಗನ್ ಬಳಿ ಸೈಲೆಂಟಾಗಿ ಚುಚ್ಚೋ ಇನ್ನೂ ಹಲವಾರು ಟೂಲ್ಸ್ ಇವೆ. ಆಲ್ರೆಡಿ ಇಂಥ ಒಂದು ಅಸ್ತ್ರವನ್ನು ಚೀನಾ ಪ್ರಯೋಗ ಮಾಡಿ ಆಗಿದೆ. ಅಪರೂಪದ ಖನಿಜಗಳ ಅಧಿಪತಿ ಚೀನಾ. ಸ್ನೇಹಿತರೆ, ಅಮೆರಿಕ ವಿರುದ್ಧ ಚೀನಾ ಹತ್ರ ಇರೋ ಮತ್ತೊಂದು ದೊಡ್ಡ ಅಸ್ತ್ರ ಅಂದರೆ Rare Earth Metals. ಕೇವಲ ಅಮೆರಿಕ ಅಷ್ಟೇ ಅಲ್ಲ, ಇಡೀ ಜಗತ್ತಿನ ವಿರುದ್ಧ ಚೀನಾ ಹೊಂದಿರೋ ದೊಡ್ಡ ಅಡ್ವಾಂಟೇಜ್ ಅಥವಾ ದೊಡ್ಡ ಲೆವರೇಜ್ ಇದು. ನಿಯೋಡಿಮಿಯಂ, ಯುರೋಪಿಯಂ, ಟರ್ಬಿಯಂ ಹೀಗೆ ಸುಮಾರು 17 ಖನಿಜಗಳನ್ನು ರೇರ್ ಅರ್ತ್ ಮೆಟೀರಿಯಲ್ ಅಥವಾ ರೇರ್ ಅರ್ತ್ ಮಿನರಲ್ಸ್ ಅಥವಾ Rare Earth Metals, ಅಪರೂಪದ ಖನಿಜಗಳು, ಲೋಹಗಳು ಅಂತ ಗುರುತಿಸಲಾಗುತ್ತೆ. ಅಪರೂಪ ಅಂದರೆ ಭೂಮಿ ಮೇಲೆ ಇವು ಜಾಸ್ತಿ ಇಲ್ಲ, ಸಿಗದೇ ಇಲ್ಲ ಅಂತಲ್ಲ, ಆದರೆ ಇದನ್ನು ಸಂಸ್ಕರಿಸೋದು ತುಂಬ ಕಷ್ಟ. ಕಬ್ಬಿಣದ ಅದಿರು ಅಲ್ಯೂಮಿನಿಯಂ ಥರ ತೋಡಿದ ತಕ್ಷಣ ತುಂಬ ರಾಶಿ ರಾಶಿ ಒಂದೇ ಕಡೆ ಸಿಗಲ್ಲ. ಭೂಮಿ ತುಂಬ ಅಲ್ಲಲ್ಲಿ ಚದರದ ರೀತಿ ಹರಡ್ಕೊಂಡಿದ್ದಾವೆ. ಇವುಗಳನ್ನು ಎಕ್ಸ್ಟ್ರಾಕ್ಟ್ ಮಾಡೋದು ತುಂಬ ಕಷ್ಟ.
ಆದರೆ ಈ ರೇರ್ ಅರ್ತ್ ಮೆಟಲ್ಗಳು ಸ್ಮಾರ್ಟ್ಫೋನ್ ತಯಾರಿಕೆಗೆ, ಎಲೆಕ್ಟ್ರಿಕ್ ವಾಹನಗಳಿಗೆ, ಸೋಲಾರ್ ಪ್ಯಾನೆಲ್ಗಳಿಗೆ, ಮಿಲಿಟರಿ ಆಯುಧಗಳಿಗೆ ತುಂಬ ಇಂಪಾರ್ಟೆಂಟ್. ಅಂಥದ್ರಲ್ಲಿ ಇಂತಹ ಅಪರೂಪದ ಲೋಹ ತಯಾರು ಮಾಡೋದ್ರಲ್ಲಿ ಚೀನಾ ಗ್ಲೋಬಲ್ ಲೀಡರ್ ಆಗಿದೆ. ಸಪ್ಲೈ ಚೈನನ್ನು ಕೈಯಲ್ಲಿಟ್ಕೊಂಡಿದೆ. ಇಲ್ಲಿ ಎರಡು ಅಂಶ. ಒಂದು, ಚೀನಾದಲ್ಲೇ ಹೆಚ್ಚು ಸಿಗೋದಿದ್ದು. 90% ರೇರ್ ಅರ್ಥ್ಸನ್ನು ಚೀನಾನೇ ಹೊರತೆಗೆದುಕೊಡುತ್ತೆ. ಅಲ್ಲದೆ ಇವುಗಳನ್ನು ರಿಫೈನ್ ಮಾಡೋದ್ರಲ್ಲೂ ಡ್ರ್ಯಾಗನ್ ಆಧಿಪತ್ಯ ಸಾಧಿಸಿದೆ. ಬೇರೆ ಕಡೆ ಸಿಕ್ಕಿದ್ರೂ ಕೂಡ ಇಡೀ ಗುಡ್ಡ ಪೂರ್ತಿ ಅಗೆದು ಮಣ್ಣನ್ನು ಸಂಸ್ಕರಿಸಿದ್ರು ಒಂಚೂರು ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಆ ರಿಸ್ಕನ್ನು ಪೊಲ್ಯೂಷನ್ ಗಿಲ್ಯೂಷನ್ ಅಂತ ಯಾರೂ ಮಾಡೋಕ್ಕೆ ಹೋಗಲ್ಲ. ಅದನ್ನು ಚೀನಾಗೆ ಬಿಟ್ಕೊಟ್ಬಿಟ್ಟಿದ್ದಾರೆ. ಪ್ರೊಸೆಸಿಂಗ್ನಲ್ಲೂ ಕೂಡ ಎಲ್ಲ ಮಣ್ಣು ತುಂಬಿ ಚೀನಾ ಕಳಿಸ್ತಾರೆ. ಚೀನಾ ಪ್ರೊಸೆಸ್ ಮಾಡಿ ಅದರಲ್ಲಿ ಮಣ್ಣು ಬೇರೆ ಮಾಡಿ, ರೇರ್ ಅರ್ತ್ ಮೆಟೀರಿಯಲ್ ಬೇರೆ ಮಾಡಿ ಆ ಕೆಲಸನ ಅವರೇ ಮಾಡ್ತಿದ್ದಾರೆ ಚೀನಾದವರು. 85% ರಿಫೈನಿಂಗ್ ಪ್ರಾಸೆಸ್ ಚೀನಾದಲ್ಲೇ ಆಗುತ್ತೆ. ಹೀಗಾಗಿ ಟೋಟಲ್ ಸಪ್ಲೈ ಚೈನ್ ರೇರ್ ಅರ್ಥ್ಸ್ದು ಚೀನಾ ಕೈಯಲ್ಲಿದೆ. ಸೊ ಹೆಂಗೆ ಬೇಕಾದರೂ ಚೀನಾ ಆಟ ಆಡ್ಬೋದು. ಅಮೆರಿಕ 12,000 ಮೆಟ್ರಿಕ್ ಟನ್ನಷ್ಟು ರೇರ್ ಅರ್ತ್ ಮೆಟೀರಿಯಲ್ಸನ್ನು ಚೀನಾದಿಂದ ಇಂಪೋರ್ಟ್ ಮಾಡ್ಕೊಳ್ಳುತ್ತೆ. ಹೀಗಾಗಿ ಚೀನಾ ಇವುಗಳ ಎಕ್ಸ್ಪೋರ್ಟನ್ನು ಬ್ಲಾಕ್ ಮಾಡಿದ್ರೆ ಅಮೆರಿಕದ tech industry, defence industry, automobile industry ವಿಲ ವಿಲ ಅಂತ ಒತ್ತಾಡಬೇಕಾಗತ್ತೆ. 2010ರಲ್ಲಿ ಜಪಾನ್ಗೆ ಹೀಗೆ ಚೀನಾ ಆಟ ಆಡಿಸ್ಬಿಟ್ಟಿತ್ತು. ಜಪಾನ್ ಬಿಲಿಯನ್ ಗಟ್ಟಲೆ ಲಾಸ್ ಅನುಭವಿಸಿತ್ತು. ಈಗಲೂ ಕೂಡ ನಿಧಾನಕ್ಕೆ ಅಮೆರಿಕಾಗೆ ಬಿಸಿ ಮುಟ್ಟಿಸೋಕೆ ಶುರು ಮಾಡಿದ್ದಾರೆ. ಅಮೆರಿಕದ ಟ್ಯಾರಿಫ್ಗೆ ಪ್ರತಿಯಾಗಿ ಚೀನಾ 7 ರೇರ್ ಅರ್ಥ್ಸನ್ನು ರಫ್ತು ಮಾಡೋದನ್ನು ಬ್ಯಾನ್ ಮಾಡಿದೆ. Nuclear reactor, data storage, laser ಟೆಕ್ನಾಲಜಿಗಳಿಗೆ ಬೇಕಾದ ಸಮೇರಿಯಂ, ಗ್ಯಾಡೋಲಿನಿಯಂ, ಟರ್ಬಿಯಂ ಲೋಹಗಳನ್ನು ಕೊಡಲ್ಲ ಅಮೆರಿಕಾಗೆ ಅಂತ ಹೇಳಿದ್ದಾರೆ. ಪರಿಣಾಮ ಅಮೆರಿಕದ ಲಾಕ್ಹೀಡ್ ಮಾರ್ಟಿನ್, ಟೆಸ್ಲಾ, ಆಪಲ್ ಕಂಪನಿಗಳಿಗೆ ಪೆಟ್ಟು ಬಿದ್ದಿದೆ. ಹೀಗೆ ಒಂದು ವೇಳೆ ಚೀನಾ 17ಕ್ಕೆ 17 ಖನಿಜಗಳನ್ನು ಕೊಡಲ್ಲ ಅಂತ ನಿರ್ಬಂಧ ಹೇರಿದ್ರೆ ದೊಡ್ಡಣ್ಣ ಅಮೆರಿಕ ಒದ್ದಾಡಬೇಕಾಗತ್ತೆ. ಇದಷ್ಟೇ ಅಂತಲ್ಲ, ಅಮೆರಿಕನ ಹತ್ತಿಕ್ಕೋಕೆ ಚೀನಾಗೆ ಇನ್ನೂ ಅನೇಕ ದಾರಿಗಳಿವೆ. ಚೀನಾ ಇವತ್ತು ವಿಶ್ವದ ಫ್ಯಾಕ್ಟರಿ ಆಗಿದೆ. ವಿಶ್ವದ ಸಪ್ಲೈ ಚೈನ್ನಲ್ಲಿ ಚೀನಾ ನಿಯಂತ್ರಣ ಇದೆ. ಅಮೆರಿಕನ್ ಕಂಪನಿಗಳು ಎಷ್ಟೇ ದಿಗ್ಗಜರನ್ಸ್ಕೊಂಡ್ರೂ ಕೂಡ ಅವುಗಳ ಮ್ಯಾನುಫ್ಯಾಕ್ಚರಿಂಗ್ ಘಟಕಗಳಿರೋದು ಚೈನಾದಲ್ಲಿ. 80 to 90% ಅಮೆರಿಕದ ಆಂಟಿಬಯಾಟಿಕ್ ಔಷಧ ತಯಾರಾಗೋದು ಚೈನಾದಲ್ಲಿ. ಅಮೆರಿಕದಲ್ಲಿ ಮಾರಾಟ ಆಗೋ 70% ಸ್ಮಾರ್ಟ್ಫೋನ್, ಲ್ಯಾಪ್ಟಾಪ್ ಅಸೆಂಬಲ್ ಆಗೋದು ಚೈನಾದಲ್ಲಿ. ಬರೀ ಅಸೆಂಬ್ಲಿ ಅಲ್ಲ, ಅವುಗಳ ಮೆಜಾರಿಟಿ ಕಾಂಪೊನೆಂಟ್ಸ್ ಉತ್ಪತ್ತಿ ಆಗೋದು ಚೀನಾದಲ್ಲೇ. ಚೀನಾ ಕೇವಲ ಐಫೋನ್ ಪ್ರೊಡಕ್ಷನ್ ತಡೆದ್ರೆ ಆಪಲ್ ವರ್ಷಕ್ಕೆ 40ರಿಂದ 50 ಬಿಲಿಯನ್ ಡಾಲರ್ ಲಾಸ್ ಮಾಡ್ಕೋಬೋದು ಅನ್ನೋ ಅಂದಾಜಿದೆ. ಅಮೆರಿಕ ಪ್ರತಿ ವರ್ಷ 120 ಬಿಲಿಯನ್ ಡಾಲರ್ ಮೌಲ್ಯದ ಎಲೆಕ್ಟ್ರಿಕಲ್ ಉಪಕರಣ, 90 ಬಿಲಿಯನ್ ಡಾಲರ್ ಮೌಲ್ಯದ ಯಂತ್ರೋಪಕರಣದ ಬಿಡಿ ಭಾಗಗಳನ್ನು ಚೀನಾದಿಂದ ಆಮದು ಮಾಡಿಕೊಳ್ಳುತ್ತೆ. ಹೀಗೆ ಎಲೆಕ್ಟ್ರಾನಿಕ್ಸ್, ಫಾರ್ಮಾ, ಮಷಿನರಿ ಅನೇಕ ಕ್ಷೇತ್ರಗಳಲ್ಲಿ ಅಮೆರಿಕ ಚೀನಾ ಮೇಲೆ ಡಿಪೆಂಡ್ ಆಗಿದೆ. ಕೇವಲ 6 ತಿಂಗಳು ಚೀನಾ ಮ್ಯಾನುಫ್ಯಾಕ್ಚರಿಂಗ್ ನಿಲ್ಲಿಸಿದರೂ ಕೂಡ ಅಮೆರಿಕಾಗೆ 500ರಿಂದ 700 ಬಿಲಿಯನ್ ಡಾಲರ್ ಲಾಸ್ ಆಗ್ಬೋದು. ಅಮೆರಿಕದ ಇನ್ಫ್ಲೇಷನ್ 1ರಿಂದ 2% ಜಂಪ್ ಆಗ್ಬೋದು.
ಎಲೆಕ್ಟ್ರಾನಿಕ್ಸ್, ಆಟೋಮೊಬೈಲ್, ಹೆಲ್ತ್ ಕೇರ್ನಲ್ಲಿ 20ರಿಂದ 30% ಪ್ರೊಡಕ್ಷನ್ ಲಾಸ್ ಆಗ್ಬೋದು. ಇದೆಲ್ಲ ನೋಡಿದ್ರೆ ಅಮೆರಿಕದ ಜುಟ್ಟೇ ಚೀನಾ ಕೈಯಲ್ಲಿದೆಯಾ ಅನ್ನೋ ಪ್ರಶ್ನೆ ನಿಮಗೆ ಕಾಡುತ್ತೆ. ಒಂದರ್ಥದಲ್ಲಿ ಇದೆ. ಹೀಗಾಗಿ ಟ್ರಂಪ್ ಕೆಂಡದೊಂದಿಗೆ ಸರಸ ಆಡ್ತಿದ್ದಾರೆ. ಕೆಂಡವನ್ನು ಜೋರಾಗಿ ಕೈಯಲ್ಲಿ ಹಿಡ್ಕೊಂಡ್ರೆ ಕೆಂಡದ ತೀವ್ರತೆ ಒಳಗೊಳಗೆ ಸ್ವಲ್ಪ ಕಮ್ಮಿ ಆಗ್ಬೋದು. ಆದರೆ ಆ ಅವಧಿಯಲ್ಲಿ ಆ ಉಷ್ಣಾಂಶ, ಆ ಹೀಟ್ ಬೇರೆ ಕಡೆ ಟ್ರಾನ್ಸ್ಫರ್ ಆಗಬೇಕಲ್ಲ ಕೆಂಡದ್ದು, ಕೈಯನ್ನು ಸುಟ್ಟಿರುತ್ತೆ ಅದು. ಸೊ ನನ್ನ ಶಕ್ತಿ ಕುಂದಿದ್ರೂ ಪರವಾಗಿಲ್ಲ, ನನ್ನನ್ನು ಉಸಿರು ಕಟ್ಟಿಸಿ ಹಿಡ್ಕೊಂಡಿರುವ ಆ ಬಲಿಷ್ಠ ಅಮೆರಿಕದ ಕೈಯನ್ನು ಸುಡ್ತೀನಿ ಅಂತ ಹೇಳಿ ಚೀನಾ ಹೊರಟ್ರೆ ಗ್ಯಾರಂಟಿ ಅದನ್ನು ಸುಡುವ ತಾಕತ್ತು ಚೀನಾಗಿದೆ. ಅದರಲ್ಲೂ ಹೇಳಿ ಕೇಳಿ ಚೀನಾ ಅಮೆರಿಕಗಿಂತನೂ ಜಾಸ್ತಿ ಡಬಲ್ ಗೇಮ್ ಮಾಡುತ್ತೆ, ಏನು ಮಾಡೋಕ್ಕೂ ಹಿಂದೆ ಮುಂದೆ ನೋಡಲ್ಲ. ಹೀಗಾಗಿ ಮುಂದೇನಾಗಬಹುದು ಇವರಿಬ್ಬರ ಈ ಹೊಡೆದಾಟದಲ್ಲಿ ಅನ್ನೋದನ್ನು ಜಗತ್ತು ಕುತೂಹಲದಿಂದ, ಆತಂಕದಿಂದ ನೋಡ್ತಾ ಇದೆ. ಯಾಕಂದರೆ Trade War ಎಸ್ಕಲೇಟ್ ಆಗ್ತಾನೆ ಹೋಗ್ತಾ ಇದೆ. ಅವರು ಟ್ಯಾರಿಫ್ ಹಾಕಿದ್ರು, ಇವರೊಂದಷ್ಟು ರೇರ್ ಅರ್ಥ್ಸನ್ನು ಬ್ಯಾನ್ ಮಾಡಿದ್ರು, ಅವರ ಮೇಲೆ ರೆಸಿಪ್ರೋಕಲ್ ಟ್ಯಾರಿಫ್ ಹಾಕಿದ್ರು, ಇವರು ರೆಸಿಪ್ರೋಕಲ್ ಟ್ಯಾರಿಫ್ ಮೇಲೆ ಮತ್ತೆ ಚೀನಾ ಎಕ್ಸ್ಟ್ರಾ ರೆಸಿಪ್ರೋಕಲ್ ಟ್ಯಾರಿಫ್ ಹಾಕಿದ್ರು, ಈಗ ಮತ್ತೆ ಅದ್ರ ಮೇಲೆ ಮತ್ತೆ ರೆಸಿಪ್ರೋಕಲ್ ಟ್ಯಾರಿಫ್ ಅಂತ ಇನ್ನೂ 50% ಹಾಕಿ 104%ಗೆ ತಗೊಂಡು ಹೋಗಿದ್ದಾರೆ ಅಮೆರಿಕದವರು ಚೀನಾ ಮೇಲೆ ಟ್ಯಾರಿಫನ್ನು. ನಾವು ಬಿಡಲ್ಲ, ನಾವು ಫೈಟ್ ಮಾಡ್ತಾನೆ ಹೋಗ್ತೀವಿ ಟಿಲ್ ಎಂಡ್ ಅಂತ ಚೀನಾ ಕೂಡ ಘೋಷಿಸಿದೆ. ಸೊ ಜಗತ್ತಿನ ಆರ್ಥಿಕತೆಯನ್ನು ಉರುಳಿಸ್ತಾ ಇದ್ದಾರೆ ಇಬ್ಬರು ಸೇರಿಕೊಂಡು ಇವರು ಹೊಡೆದಾಟದಲ್ಲಿ. ಟ್ರಂಪ್ ಮೊದಲ ಅವಧಿಯಲ್ಲೂ ಕೂಡ ಟ್ರೇಡ್ ವಾರ್ನಿಂದಾಗಿ ಜಾಗತಿಕ ಆರ್ಥಿಕತೆಯೇ ಕಂಗೆಟ್ಟು ಹೋಗಿತ್ತು, ಟ್ಯಾರಿಫ್ ಟ್ಯಾರಿಫ್ ಅಂತ. ಈಗ ಅದೆಲ್ಲ ಏನೂ ಅಲ್ಲ ಅನಿಸ್ತಿದೆ. ಈಗ ಆ ಲೆವೆಲ್ಗೆ ಈಗ ಜಾಸ್ತಿ ಹೊಡೆದಾಡ್ತಿದ್ದಾರೆ. ಹಾಗಾಗಿ ಇಡೀ ಜಗತ್ತಿನ ಆರ್ಥಿಕತೆಯನ್ನು ಉಲ್ಟಾ ಪಲ್ಟಾ ಮಾಡೋ ಬೆಳವಣಿಗೆಗಳಾಗ್ತಾ ಇವೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.